ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ತತೋ ಯುಧಿಷ್ಠಿರೋ ರಾಜ ಮಾರ್ಕಂಡೇಯಂ ಮಹಾದ್ಯುತಿಂ ಪಪ್ರಚ್ಛ ಭರತಶ್ರೇಷ್ಠ ಧರ್ಮಪ್ರಶ್ನಂ ಸದುರ್ವಚಂ. ಶ್ರೋತುಮಿಚ್ಛಾಮಿ ಭಗವಾನ್ ಸ್ತ್ರೀಣಾಂ ಮಾಹಾತ್ಮ್ಯಮುತ್ತಮಂ ಕಥ್ಯಮಾನಂ ತ್ವಯಾ ವಿಪ್ರ ಸೂಕ್ಷ್ಮಂ ಧರ್ಮ್ಯಂಚ ತತ್ವತಃ. ಧರ್ಮರಾಜ ಮಾರ್ಕಾಂಡೇಯರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಸ್ತ್ರೀಣಾಂ ಮಾಹಾತ್ಮ್ಯಂ ಉತ್ತಮಂ, ಉತ್ತಮ ಸ್ತ್ರೀಯರ ಉತ್ತಮ ಮಾಹಾತ್ಮ್ಯವನ್ನು ನನಗೆ ತಿಳಿಸಿಕೊಡಿ. ಯಾಕೆ ನೀವೆಲ್ಲರೂ ಪ್ರತ್ಯಕ್ಷವಾಗಿ ಸೂರ್ಯ, ಚಂದ್ರ, ವಾಯು, ಪೃಥ್ವಿ, ವಹ್ನಿ, ತಂದೆ, ತಾಯಿ, ದೇವರು, ಆಕಳು ಇವು ಎಲ್ಲರೂ ಕೂಡ ಧರ್ಮವನ್ನು ಪ್ರತ್ಯಕ್ಷವಾಗಿ ಕಾಣುವವರು. ಇಷ್ಟೆಲ್ಲದರ ಬಗ್ಗೂ ನೀವು ಅನೇಕ ವಿವರಣೆಯನ್ನು ಕೊಟ್ಟಿದ್ದೀರ. ಮನ್ನೇಹಂ ಗುರುವತ್ಸರ್ವಂ ಏಕಪತ್ನ್ಯಸ್ತಥಾ ಸ್ತ್ರೀಯಃ ಪತಿವ್ರತಾನಾಂ ಶುಶ್ರೂಷಾ ದುಷ್ಕರಾ ಪ್ರತಿಭಾತಿ ಮೇ. ಏನು, ಗುರುಗಳಂತೆ ಏಕಪತ್ನಿಯೂ ಕೂಡ, ಏಕಪತ್ನಿ ವ್ರತದಲ್ಲಿ ಇರುವ ಸ್ತ್ರೀಯೂ ಕೂಡ ಬಹಳ ಉತ್ತಮಳಾಗಿದ್ದಾಳೆ. ಪತಿವ್ರತಾನಾಂ ಶುಶ್ರೂಷ, ಪತಿವ್ರತ ಸ್ತ್ರೀಯರು ತಾವು ಮಾಡುವ ಸೇವೆ ಏನಿದೆ ಇದು ಅತ್ಯಂತ ಕಷ್ಟ ಸಾಧ್ಯವಾಗಿರುವಂತಹ ಸೇವೆ ಎಂಬುದಾಗಿ ನನಗೆ ಗೊತ್ತು. ಯಾಕೆ ಅಂತಂದರೆ ನಿರುದ್ಧ ಚೇಂದ್ರಿಯ ಗ್ರಾಮಂ, ಎಲ್ಲವನ್ನೂ ತಾವು ನಿಗ್ರಹವನ್ನು ಮಾಡಿಕೊಂಡು, ಮನಸ್ಸನ್ನು ಗಟ್ಟಿಯಾಗಿ ತಮ್ಮ ವಶದಲ್ಲಿ ಇಟ್ಟುಕೊಂಡು, ಪತಿಂ ದೈವತವಚ್ಚಾಪಿ, ಪತಿ ಅಂತಂದರೆ ದೇವತೆಯೇ ಎಂಬುದಾಗಿ ಭಾವಿಸಿ ಇರ್ತಾರಲ್ಲ, ಆ ಸ್ತ್ರೀಯರ ಮಹಿಮೆ ಬಹಳ ಅದ್ಭುತವಾಗಿರುವಂತಹ ಮಹಿಮೆ. ಅಷ್ಟೇ ಅಲ್ಲ, ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾರೆ, ಗಂಡನ ಸೇವೆಯನ್ನು ಮಾಡ್ತಾರೆ. ಇದೇನಿದೆ ಸ್ತ್ರೀಯರ ಧರ್ಮವೇನಿದೆ ಅತ್ಯಂತ ಘೋರವಾಗಿದೆ, ದುಷ್ಕರವಾಗಿದೆ. ಸಾಮಾನ್ಯವಾಗಿ ಎಲ್ಲರಿಂದಲೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ಬಹಳ ಅದ್ಭುತವಾಗಿರುವಂತಹದ್ದು. ಸಾಧ್ವಾಚಾರೋ ಸ್ತ್ರೀಯೋ ಬ್ರಹ್ಮನ್ ಕುರ್ವಂತೀಹ ಸದಾದೃತಾಃ. ಉತ್ತಮವಾದ ಈ ಆಚಾರಗಳನ್ನು ಆದರ ಕೊಟ್ಟು ಮಾಡುವವರು, ಆದರದಿಂದ ಮಾಡುವವರು ಅಂತಂದ್ರೆ ಅದು ಸ್ತ್ರೀಯರು ಮಾತ್ರ ಅಲ್ವೇ. ಅಂದಮೇಲೆ ಅವರ ಮಹಿಮೆಯನ್ನು ನನಗೆ ಕೇಳಬೇಕಾಗಿದೆ. ಅಷ್ಟೇ ಅಲ್ಲ, ತಾಯಿಯಾದವಳು ಮಗನನ್ನು ಹೆತ್ತಾಳೆ. ದುಷ್ಕರಂ ಕುರುತೇ ಮಾತಾ ವಿವರ್ಧಯತಿ ಯಾ ಪ್ರಜಾಃ.
ಹೇಗೆ? ತಪಸ, ದೇವತೆಗಳಿಂದ, ಇಜ್ಜಾಭಿಹಿ ನಾನಾ ವಿಧವಾದ ಯಜ್ಞಯಾಗಗಳಿಂದ, ವಂದನೇನ ನಾನಾ ತರಹದ ನಮಸ್ಕಾರ ಚಮತ್ಕಾರಗಳಿಂದ, ಏನು ಅತ್ಯಂತ ಯೋಗ್ಯವಾದ ಉಪಾಯಗಳಿಂದ ಹಿರಿಯರು ಮಕ್ಕಳನ್ನು ಪಡೀತಾರೆ ಅಲ್ವಾ? ಮಕ್ಕಳನ್ನು ಪಡೆಯುವ ಮಾರ್ಗವೇ ಇದು ತಾನೇ. ಈ ರೀತಿಯಾಗಿ ಕಷ್ಟಪಟ್ಟು ಮಕ್ಕಳನ್ನು ಪಡೆಯುವುದು ಒಂದು ಕಷ್ಟ, ಮಕ್ಕಳನ್ನು ಪಡೆದ ಮೇಲೆ ಪ್ರೀತಿಯಿಂದ ಅವರನ್ನು ಬೆಳೆಸುವುದು ಇನ್ನೂ ಕಷ್ಟ. ಯಶಸ್ಸು, ಕೀರ್ತಿ, ಐಶ್ವರ್ಯ, ತೇಜಸ್ಸು, ಧರ್ಮ, ಇದು ಎಲ್ಲವನ್ನೂ ಮಕ್ಕಳಲ್ಲಿ ಆಶಂಸನೆ ಅಪೇಕ್ಷೆ ಪಡುವವರೇ ತಂದೆ ತಾಯಿಗಳಲ್ವಾ? ಆದ್ದರಿಂದಾಗಿ ನೈವ ಯಜ್ಞಕ್ರಿಯಾ ಕಶ್ಚಿನ್ ನ ಶ್ರಾದ್ದಂ ನೋಪವಾಸಕಂ ಯಾತು ಭರ್ತರಿ ಶುಶ್ರೂಷಾ ತಯಾ ಸ್ವರ್ಗಂ ಜಯತ್ಯುತ. ಇಂತಹ ಸ್ತ್ರೀಯರಿಗೆ ಯಜ್ಞ ಬೇಡ, ಅವರು ಶ್ರಾದ್ದ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅವರಿಗೆ ಏಕಾದಶಿ ಬಿಟ್ಟು ಉಳಿದ ಯಾವ ವ್ರತ ಉಪವಾಸಗಳು ಬಿಟ್ಟರೂ ಸಮಸ್ಯೆ ಇಲ್ಲ. ಆದರೆ ಗಂಡನ ಸೇವೆಯನ್ನು ಮಾಡುವುದರಿಂದಲೇ ಸ್ವರ್ಗಾದಿ ಪುರುಷಾರ್ಥಗಳನ್ನು ಪಡೀತಾರಲ್ವ, ಅಂತಹ ಸ್ತ್ರೀಯರ ಮಹಿಮೆಯನ್ನು ಕೇಳಬೇಕು ಅಂತ ತುಂಬ ಆಸಕ್ತಿ ಇದೆ, ದಯಮಾಡಿ ಉಪದೇಶವನ್ನು ಮಾಡ್ತೀರಾ ಅಂತ ಧರ್ಮರಾಜ ಮಾರ್ಕಾಂಡೇಯ ಋಷಿಗಳಿಗೆ ಪ್ರಶ್ನೆಯನ್ನು ಮಾಡಿದ. ಮಾರ್ಕಾಂಡೇಯರು ಭಲೆ ಭೇಷ್ ಧರ್ಮಣ್ಣ ಅಂತ ಹೇಳಿ ಧರ್ಮರಾಜನನ್ನು ಹೊಗಳಿ ಅವನ ಪ್ರಶ್ನೆಯನ್ನು ಮೆಚ್ಚಿ ಉತ್ತರವನ್ನು ಕೊಡ್ತಾರೆ. ಮಾರ್ಕಾಂಡೇಯ ಉವಾಚ ಕಶ್ಚಿದ್ವಿಜಾತಿ ಪ್ರವರೋ ವೇದಾಧ್ಯಾಯಿ ತಪೋಧನಃ ತಪಸ್ವಿ ಧರ್ಮಶೀಲಶ್ಚ ಕೌಶಿಕೋ ನಾಮ ಭಾರತ. ಒಬ್ಬ ಬ್ರಾಹ್ಮಣ ಶ್ರೇಷ್ಠ, ಅವನು ಯಾಕೆ ಬ್ರಾಹ್ಮಣ ಶ್ರೇಷ್ಠ ಅಂದರೆ ವೇದಾಧ್ಯಯನವನ್ನು ಮಾಡಿದ್ದ, ತಪೋಸ್ಸೇ ಧನವಾಗಿ ಪಡೆದುಕೊಂಡಿದ್ದ, ನಿರಂತರವಾಗಿ ತಪಸ್ಸು ಮಾಡ್ತಾ ಇದ್ದ, ಧರ್ಮಶೀಲನಾಗಿದ್ದ, ಅಂಥವನೇ ಬ್ರಾಹ್ಮಣ ಪ್ರವರ, ಬ್ರಾಹ್ಮಣ ಶ್ರೇಷ್ಠನಾಗಿದ್ದ. ಅವನ ಹೆಸರು ಕೌಶಿಕ ಎಂಬುದಾಗಿ, ಕೌಶಿಕ ಬ್ರಾಹ್ಮಣ. ಸಾಂಗೋಪನಿಷದಾನ್, ಷಡಂಗ ಉಪನಿಷತ್ತುಗಳನ್ನು ಕಳೆತವನು, ವೇದವನ್ನು ಅಧ್ಯಯನವನ್ನು ಮಾಡಿದ ಆ ಪುಣ್ಯಾತ್ಮ ಒಂದು ದೊಡ್ಡದಾಗಿರ್ತಕ್ಕಂಥ ನೆಗ್ರೋಧ ವೃಕ್ಷ, ಆ ವೃಕ್ಷದ ತೆಳಗೆ ಕುಳಿತುಕೊಂಡು ವೇದಗಳನ್ನು ಕಂಠಸ್ಥವಾಗಿ ಉಚ್ಚಾರವನ್ನು ಮಾಡ್ತಾ ಇರ್ತಾನೆ. ಇದು ಬ್ರಾಹ್ಮಣ ಶ್ರೇಷ್ಠನ ಮಹಿಮೆ. ಆಗ ಆ ವೃಕ್ಷದ ಮೇಲೆ ಅನೇಕ ಪಕ್ಷಿಗಳು, ಈಗಿನ ಕಾಲದ ಗಿಡಗಳು ಇದ್ದ ಹಾಗೆ ಆಗಿನ ಗಿಡಗಳಲ್ಲ, ಆಗ ಗಿಡಗಳು ಇವೆ ಅಂತಂದ್ರೆ ಸಾವಿರಾರು ಪಕ್ಷಿಗಳ ಚಿಲಿಪಿಲಿ ಕಲರವ ಅಲ್ಲಿ ಯಾವಾಗಲೂ ಇರುವಂತಹದ್ದೇ ಅಲ್ಲಿ ಇದ್ದು ಪಕ್ಷಿಗಳು. ಆ ಪಕ್ಷಿಗಳಿಗೆ ಏನು ಗೊತ್ತು, ತೆಳಗೆ ಯಾರು ಕೂತಾರೆ, ಮೇಲೆ ಯಾರು ಕೂತಿದ್ದಾರೆ, ಅದು ಯಾವುದೋ ಅವುಗಳಿಗೆ ಲಕ್ಷ್ಯವಿರುವುದಿಲ್ಲ. ಹಾಗಾಗಿ ಒಂದು ಪಕ್ಷಿ ಏನು ಮಾಡಿತು ಅಂತಂದ್ರೆ, ತಯಾ ಪುರೀಶ ಮುತ್ಸೃಷ್ಟಂ ಬ್ರಾಹ್ಮಣಸ್ಯ ತದೋಪರಿ, ಏನು ಮೇಲಿಂದ ಮಲಮೂತ್ರ ಪುರುಷವನ್ನು ಉತ್ಸರ್ಜನ ಮಾಡಿತು. ಅದು ಬ್ರಾಹ್ಮಣನ ತಲೆ ಮೇಲೆ ಬಿತ್ತು. ಅದನ್ನು ನೋಡಿ ಅಧ್ಯಯನವನ್ನು ಮಾಡುತ್ತಾ ಇರುವಂತಹ ಬ್ರಾಹ್ಮಣನಿಗೆ ಭಾರಿ ಸಿಟ್ಟು ಬಂತು. ಸಿಟ್ಟಿನಿಂದ ಹೀಗೆ ನೋಡಿದ ಮೇಲೆ ಮೇಲೆ ನೋಡಿದರೆ ಆ ಪಕ್ಷಿ ವಿಲಿ ವಿಲಿ ಒದ್ದಾಡಿ ಸುಟ್ಟು ಭಸ್ಮವಾಗಿ ತೆಳಗೆ ಬಿದ್ದು ಸುಟ್ಟೇ ಹೋಯ್ತು ಬ್ರಾಹ್ಮಣ ನೋಡ್ತಾ ಇರುವಾಗಲೇ. ಆಗ ಆ ಕೌಶಿಕ ಬ್ರಾಹ್ಮಣನಿಗೆ ಒಂದು ಹೆಮ್ಮೆ ಬಂತು. ಓ, ಹಾಗಾದರೆ ನಾನೇನು ವೇದ ಉಚ್ಚಾರಣೆ ಮಾಡ್ತಾ ಇದ್ದೇನೆ, ವೇದ ಕಲ್ತಿದ್ದೇನೆ, ಇದು ನನಗೆ ಸಿದ್ಧವಾಗಿದೆ. ಯಾಕೆಂದ್ರೆ ನಾನು ಆ ಪಕ್ಷಿಯನ್ನು ನೋಡಿದೆ, ನೋಡಿದ ಕೂಡಲೇ ಅದು ಸುಟ್ಟು ಬೀಳಬೇಕು ಅಂತಂದ್ರೆ ಅದು ಭಾರಿ ಸಿದ್ಧಿಯ ಲಕ್ಷಣ ಅಂತ ಹೇಳಿ ತನ್ನನ್ನು ತಾನು ಭಾರೀ ವಿದ್ವಾನ್ ಸಿದ್ಧಪುರುಷ ಅಂತ ತಾನು ತಿಳಿದುಕೊಂಡು ಅಲ್ಲಿಂದ ಹೊರಟೇ ಬಿಟ್ಟ. ಇತ್ಯುಕ್ತ ಬಹುಶೋ ವಿದ್ವಾನ್ ಗ್ರಾಮಂ ಭೈಕ್ಷಾಯ ಸಂಶ್ರಿತಃ. ಹೀಗೆ ಓಡಾಡ್ತಾ ಓಡಾಡ್ತಾ ಈ ಮಹಿಮೆಯನ್ನು ಎಲ್ಲರಿಗೆ ಹೇಳ್ತಾ ಹೇಳ್ತಾ ಭಿಕ್ಷೆಯನ್ನು ಬೇಡ್ತಾ ಓಡಾಡ್ತಾ ಇದ್ದಾನೆ. ಒಂದು ದಿನವೇನಾಯ್ತು, ಓಡಾಡ್ತಾ ಓಡಾಡ್ತಾ ಇರುವಾಗ ಒಬ್ಬ ಬ್ರಾಹ್ಮಣನ ಮನೆಗೆ ಬಂದ, ಭಿಕ್ಷೆಯನ್ನು ಬೇಡುವುದಕ್ಕಾಗಿ ಬ್ರಾಹ್ಮಣನ ಮನೆಗೆ ಬಂದ. ದೇಹೀತಿ ಯಾಚಮಾನಸೋ ತಿಷ್ಠೇತ್ಯುಕ್ತ ಸ್ತ್ರೀಯ ತತಃ. ಅಮ್ಮ, ವಿಷ್ಣು ನೈವೇದ್ಯವನ್ನು ನೀಡ್ತೀಯಾ ಅಂತ ಬೇಡಿದ. ಬೇಡಿದಾಗ ಅವಳು ತಿಷ್ಠ, ನಿಲ್ಲೋ ಮಾರಾಯ, ನಾನು ತಂದು ಕೊಡ್ತೇನೆ ಅಂತ ಒಳಗೆ ಹೋದ್ಲು. ಒಳಗೆ ಹೋದ್ಕೊಳ್ಳೇ ತಸ್ಮಿನ್ನಂತರೇ ರಾಜನ್ ಕ್ಷುಧಾ ಸಂಪೀಡಯತೋ ವೃಷಂ ಭರ್ತ ಪ್ರವಿಷ್ಟ ಸಹಸ ತಸ್ಯ ಭರತ ಸತ್ತಮ. ಅವಳು ಹೋಗಿ ಅಡಿಗೆಯನ್ನು ತೆಗೆದುಕೊಂಡು ಬಂದು ಇವನಿಗೆ ಕೊಡಬೇಕು. ಅಷ್ಟರೊಳಗೇನೆ ತುಂಬ ಹಸಿವೆಯಿಂದ ಬಳಲಿದ ಗಂಡ ಹೊರಗೆ ಹೋಗಿದ್ದ. ಓಡಿ ಬಂದ. ಬಂದವನೇ ಬೇಗ ಬೇಗ ಬಡಿಸು, ತುಂಬ ಹಸಿವೆ ಆಗಿದೆ, ಸುಸ್ತಾಗ್ತಾ ಇದೆ, ಬಡಿಸು ಅಂತ. ಗಂಡ ಬಂದದ್ದೇ ನೋಡಿ ಬಹಳ ಖುಷಿಯಾಯಿತು. ಖುಷಿಯಾಗಿ ಬ್ರಾಹ್ಮಣನನ್ನು ನಾನು ನಿಲ್ಲಿಸಿದ್ದೇನೆ ಎನ್ನುವುದನ್ನೇ ಮರ್ತು ಗಂಡ ಬಂದ ಕೂಡಲೇ ಪಾದ್ಯವನ್ನು ಸಮರ್ಪಣೆ ಮಾಡಿದ್ಲು, ಆಚಮನೀಯವನ್ನು ಕೊಟ್ಲು, ಅವನಿಗೆ ಆಸನವನ್ನು ಕೊಟ್ಟು ಕೆಳಗೆ ಕೂಡಿಸಿ ನೀರು ಕೊಟ್ಲು ಕುಡಿಯುವುದಕ್ಕಾಗಿ. ಆಮೇಲೆ ನಾನಾ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ಹಾಕಿದ್ಲು, ಬಡಿಸಿದ್ಲು, ಊಟ ಮಾಡಿದ್ಲು. ಯಾಕೆ ಅಂತಂದ್ರೆ ದೈವತಂಚ ಪತಿಮೇನೆ ಭರ್ತುಶ್ಚಿತ್ತಾನುಸಾರಿಣೆ, ಗಂಡನನ್ನು ತನ್ನ ದೈವತ ಅಂತ ತಿಳಿದವಳವಳು, ಗಂಡನ ಮನಸ್ಸಿಗೆ ಅನುಸಾರಿಣಿಯಾಗಿ ಇರುವಂಥವಳು. ಆದ್ದರಿಂದಾಗಿ ಆ ಎಲ್ಲವನ್ನು ಮಾಡಿ ಅವನಿಗೆ ಊಟಕ್ಕೆ ಹಾಕಿ ಉಚ್ಚಿಷ್ಟಂ, ಆ ಗಂಡ ಊಟ ಮಾಡಿ ಉಳಿದ ಅನ್ನವನ್ನು ತಾನು ಊಟ ಮಾಡುವುದಕ್ಕಾಗಿ ತಾನು ತೆಗೆದುಕೊಂಡಿಟ್ಟುಕೊಳ್ತಾಳೆ. ಸಾಧ್ವಾಚಾರ ಶುಚಿ ದಕ್ಷ ಕುಟುಂಬಸ್ಯ ಹಿತೈಷಿಣಿ ಅಂತವಳು ಸಾಧುವಾಚಾರ, ಉತ್ತಮವಾದ ಆಚಾರವುಳ್ಳವಳು, ಶುಚಿ ಯಾವಾಗಲೂ ಶುದ್ಧವಾಗಿದ್ದವಳು, ದಕ್ಷ ಅತಿಥಿ ಅಭ್ಯಾಗತರ ಸೇವೆ ಮಾಡುವುದರಲ್ಲಿ, ಮನೆಯ ಸೇವೆಯನ್ನು ಮಾಡುವುದರಲ್ಲಿ ಸಮರ್ಥಳಾದವಳು, ಕುಟುಂಬಕ್ಕೆ ಅತ್ಯಂತ ಹಿತೈಷಿಯಾಗಿದ್ದಳು. ಭರ್ತುಶ್ಚಾಪಿ ಹಿತಂ ಯತ್ ಸತತಂ ಸಾನುವರ್ತತೆ, ಗಂಡನಿಗೆ ಯಾವುದು ಹಿತವೋ ಅದನ್ನು ಮಾಡುವುದಕ್ಕಾಗಿ ಎಲ್ಲ ಕಾಲದಲ್ಲೂ ಸಿದ್ಧರಾಗಿರುವಂಥವಳು.
ಅಷ್ಟೇ ಅಲ್ಲದೇನೆ ದೇವತಾ ಅತಿಥಿ ಭೃತ್ಯಾನಾಂ ಶ್ವಶ್ರು ಶ್ವಶುರಯೋಸ್ತಥ, ದೇವತೆಗಳಿಗೆ ಅಂದ್ರೆ ಅಡಿಗೆ ಮಾಡಿ ನೈವೇದ್ಯಾದಿಗಳಿಗಾಗಿ ದೇವತೆಗಳಿಗೆ ಸಿದ್ಧಪಡಿಸುವುದು, ಅತಿಥಿ ಭೃತ್ಯರಿಗೆ ಊಟಕ್ಕೆ ಹಾಕುವುದು, ಶ್ವಶ್ರೂಹು ಶ್ವಶುರಯೋಹೋ ಅತ್ತಿ ಮಾವಂದಿರ ಚೆನ್ನಾಗಿ ಸೇವೆಯನ್ನು ಮಾಡೋದು. ಈ 5 ಜನರ ಸೇವೆಯಲ್ಲಿ ನಿರತಳಾದವಳು ನಿತ್ಯಂ ಸಂಯತೇಂದ್ರಿಯ, ನಿತ್ಯದೊಳಗೂ ತನ್ನ ಎಲ್ಲ ಇಂದ್ರಿಯಗಳನ್ನು ನಿಗ್ರಹದಲ್ಲಿ ಇಟ್ಟುಕೊಂಡಂಥವಳು ಆ ಪುಣ್ಯಾತ್ಮಳು. ಗಂಡ ಬಂದಾಗ ಗಂಡನಿಗೆ ಚೆನ್ನಾಗಿ ಬಡಿಸಿದ್ಲು, ಗಂಡ ಸಮೃದ್ಧವಾಗಿ ಊಟ ಮಾಡಿದ. ಊಟ ಮಾಡಿ ಆದ ಮೇಲೆ ಅದು ಏನಾಯ್ತು ಅಂತಂದ್ರೆ, ಮನೆ ವರಾಂಡದೊಳಗೆ ಆ ಬ್ರಾಹ್ಮಣ ನಿಂತಿದ್ದಾನೆ. ಗಂಡ ಬಂದ, ಕರೆದ್ಲು, ಕೂಡಿಸಿದ್ಲು, ಎಲ್ಲ ಅಲ್ಲೇ ಪಡಸಾಲೆಯೊಳಗೆ ಕೂಡಿಸಿದ್ಲು, ಊಟಕ್ಕೆ ಹಾಕಿದ್ಲು. ಇವನು ಹುಚ್ಚ ಬ್ರಾಹ್ಮಣ ನೋಡ್ಕೋತ ನಿಂತೇ ನಿಂತ. ಈಗಿನ ಕಾಲದ ಭಿಕ್ಷೆ ಬೇಡುವುದಕ್ಕಾಗಿ ಬರುವವರು ಏನಿದ್ದಾರೆ ಮಹಾಸ್ವಾಭಿಮಾನಿಗಳು. ಒಂದು ನಿಮಿಷ ತಡ ಮಾಡಿದ್ರು ಅಲ್ಲಿಂದ ಹೊರಟು ಹೋಗಿಬಿಡ್ತಾರೆ, ಅವ್ರು ನಿಲ್ಲುವವರಲ್ಲ. ಅವನು ಬಹಳ ಹಠಮಾರಿ ಬ್ರಾಹ್ಮಣ ಇದ್ದ. ಅವನೇನ್ ಮಾಡಿದ ಅಂತಂದ್ರೆ, ಇವ್ನು ನಿಲ್ಲು ಅಂತ ಹೇಳಿದ್ದಾಳೆ ಅಂದ್ಮೇಲೆ ನಾವು ಕೊಟ್ಟೆ ಕೊಡ್ತಾಳೆ, ನಾವು ನಿಲ್ಲೋಣ ಅಂತ ಹೇಳಂದು ಆ ಯಜಮಾನತಿಯ ಗಂಡನ ಊಟವಾಗುವವರೆಗೂ ಹಾಗೇ ನಿಂತ. ನಿಂತಾದ ಮೇಲೆ ಇವನಿಗೆ ಈಕಿಗೆ ಎಚ್ಚರವಾಯಿತು. ಎಚ್ಚರವಾದ ಕೂಡಲೇ ಅರ್ಥಾತ್ ಗಂಡಂದೆಲ್ಲ ಉಪಚಾರ ಮುಗೀತು. ಉಪಚಾರ ಮುಗಿದ ಮೇಲೆ ಇನ್ನು ಆ ಬ್ರಾಹ್ಮಣನಿಗೆ ಕೊಡಬೇಕು ಅಂತ ಹೇಳಿ ಏನು ಬಡಿಸಿಟ್ಟಿದ್ಲಲ್ಲ ತಟ್ಟೆ, ಆ ತಟ್ಟೆಯನ್ನು ತೆಗೆದುಕೊಂಡು ಬರ್ತಾಳೆ. ಬ್ರಾಹ್ಮಣ ಉವಾಚ ಕಿಮಿದಂ ಭವತಿ ತ್ವಾಂ ಮಾಂ ತಿಷ್ಠೇತ್ಯುಕ್ತ್ವಾ ವರಾಂಗನೆ ಉಪರೋಧಂ ಕೃತವತಿ ನ ವಿಸರ್ಜವತ್ಯಸಿ. ಅಲ್ಲ, ವಿಸರ್ಜಿತವತ್ಯಸಿ. ಅಲ್ಲೇ ನಾನು ಬಂದು ಭಿಕ್ಷೆ ಬೇಡಿದೆ, ನನ್ನನ್ನು ನಿಲ್ಲು ಅಂತ ಹೇಳಿದಿ, ನಾನು ನಿಂತೆ, ನೀನು ಇಷ್ಟೊತ್ತಾಯ್ತು ಬರಲೇ ಇಲ್ಲ, ಇದು ನಾನು ದ್ರೋಹವಲ್ಲವಾ, ಇದು ಪಾಪವಲ್ಲವಾ? ಅಲ್ಲೋ ಮುಂದೆ ಹೋಗು, ನಾಳೆ ಬಾ ಅಂತ ಹೇಳಿ ಕಳಿಸಿದ್ರೆ ನಾ ಹೋಗ್ಬಿಡ್ತಿದ್ದೆಲ್ಲ, ನಿಲ್ಲು ಅಂತ ಹೇಳಿ ತಾಸು ಕಾಯಿಸ್ತಾರೇನೋ, ಸರಿಯಾ ಇದು ಅಂತ ಬ್ರಾಹ್ಮಣ ಕೇಳಿದ. ಬ್ರಾಹ್ಮಣಂ ಕ್ರೋಧ ಸಂತಪ್ತಂ ಜ್ವಲಂತಮಿವ ತೇಜಸ ದೃಷ್ಟ್ವಾ ಸಾಧ್ವಿ ಮನುಷ್ಯೇಂದ್ರ ಸಾಂತ್ವಪೂರ್ವಂ ವಚೋಬ್ರವೀತ್. ಆ ಬ್ರಾಹ್ಮಣನ ಸಿಟ್ಟು, ಅವನ ಕೆಂಪಾದ ಕಣ್ಣುಗಳು, ಆ ಮುಖದ ಮೇಲೆ ಗಂಟು ಕೆಂಪಾಗದ ಮುಖ, ಅದನ್ನು ಗಂಟು ಹಾಕಿದ್ದನ್ನು ನೋಡಿ ಅವಳು ಹೇಳ್ತಾಳೆ, ಸಾಂತ್ವಪೂರ್ವಂ ಸಮಾಧಾನದ ಮಾತುಗಳನ್ನು ಆಡ್ತಾಳೆ. ಕ್ಷಮಸ್ವ ವಿಪ್ರವರ ಕ್ಷಮಸ್ವ ಸ್ತ್ರೀ ಜಡಾತ್ಮತಾಂ ಪ್ರಸೀದ ಭಗವನ್ಮಹ್ಯಂ ಕೃಪಾಂ ಕುರು ಮಯಿ ದ್ವಿಜ. ಹೇ ಬ್ರಾಹ್ಮಣ ಶ್ರೇಷ್ಠ, ಕ್ಷಮೆ ಮಾಡು. ಸ್ತ್ರೀ ಜಡಾತ್ಮತಾಂ ಕ್ಷಮಸ್ವ, ನನ್ನ ಜಾಡ್ಯ, ನನ್ನ ಆಲಸ್ಯ, ನಂದೇನೋ ಒಂದು ಒಳಗೆ ಅದನ್ನು ಕೂಡ ನೀನು ಕ್ಷಮೆಯನ್ನು ಮಾಡು. ನನ್ನ ಮೇಲೆ ಪ್ರಸೀದನಾಗು, ಪ್ರಸನ್ನನಾಗು, ಇಲ್ಲದೇ ಇದ್ದರೆ ನಾನು ಹಾಳಾಗಿ ಹೋಗ್ಬಿಡ್ತೇನೆ. ಪ್ರಸೀದನಾಗು, ಸಂತೋಷ ಪಡು.
ಕ್ಷಂತುಮರ್ಹಸಿ ಮೇ ವಿದ್ವನ್ ಭರ್ತಾ ಮೇ ದೈವತಂ ಮಹತ. ನನ್ನ ಗಂಡ ಅಂದ್ರೆ ನನ್ನ ಪಾಲಿಗೆ ದೇವರು. ಆ ಗಂಡ ಬಂದಾಗ ಅವನ ಸೇವೆ, ಅವನು ಹಸಿವಿಂದ ಶಾಂತನಾಗಿದ್ದ, ನೀರಡಿಕೆಯಿಂದ ಬಳಲಿ ಹೋಗಿದ್ದ. ಅಂದಮೇಲೆ ಅವನಿಗೆ ಕೊಡಬೇಕಾದದ್ದು ನನ್ನ ಪರಮಧರ್ಮ, ಶ್ರೇಷ್ಠ ಧರ್ಮ ಅಲ್ವಾ? ಆದ್ದರಿಂದಾಗಿ ಅವನ ಸೇವೆಯಲ್ಲಿ ನಾನು ತೊಡಗಿಕೊಂಡಿದ್ದೆ, ಕ್ಷಮೆ ಮಾಡು ಅಂತ ಇಷ್ಟು ಹೇಳಿದ ಸಾವಕಾಶವಾಗಿ ಹೇಳಿದ. ಬ್ರಾಹ್ಮಣ ಉವಾಚ, ಬ್ರಾಹ್ಮಣ ಮಾತನಾಡ. ಬ್ರಾಹ್ಮಣಾನ ಗರೀಯಾಂಸೋ ಗರೀಯಾಂಸ್ತೆ ಪತಿಃ ಕೃತಃ ಗೃಹಸ್ಥ ಧರ್ಮೇ ವರ್ತಂತಿ ಬ್ರಾಹ್ಮಣಾನಾಂ ಅವಮನ್ಯಸೆ. ಅಲ್ಲೇ ಬ್ರಾಹ್ಮಣರೇ ಜಗತ್ತಿನೊಳಗೆ ಉತ್ತಮರಲ್ವಾ? ಅಂಥದ್ರೊಳಗೆ ಬ್ರಾಹ್ಮಣರನ್ನು ಉತ್ತಮ ಅಂತ ಮಾಡದೇನೆ ನಿನ್ನ ಗಂಡನನ್ನು ನೀನು ಉತ್ತಮ ಅಂತ ನೀನು ಮಾಡಿಟ್ಟಿಯಲ್ಲ, ಇದರಿಂದ ಏನಾಯ್ತು? ಬ್ರಾಹ್ಮಣರಿಗೆ ಮಾಡುವ ಅವಮಾನವಲ್ವ? ಇದು ಸರಿಯಾ? ಯೋಗ್ಯವಾದದ್ದ ಇದು? ಇಂದ್ರೋಪಿ, ಇಂದ್ರನೂ ಕೂಡ ಬ್ರಾಹ್ಮಣ ಬಂದಾಗ ಎದ್ದು ಬಂದು ನಮಸ್ಕಾರ ಮಾಡ್ತಾನೆ. ಮಾಡದೇ ಇದ್ದಾಗ ಇಂದ್ರ ಪದವಿಯಿಂದ ಕಳೆದುಕೊಂಡಲ್ವಾ? ಕಥೆ ಗೊತ್ತಿಲ್ವಾ? ಅವಿಲಿಪ್ತೇ ನ ಜಾನಾಶಿ ವೃದ್ಧಾನಾಂ ನ ಶ್ರುತಂತಯ. ಹಿರಿಯರಿಂದ ಈ ಎಲ್ಲ ಕಥೆಗಳನ್ನು ನೀನು ಕೇಳಿಲ್ವಾ? ಬ್ರಾಹ್ಮಣಾಹ ಅಗ್ನಿ ಸದೃಶಾಹ ದಯೇಯು ಪೃಥಿವೀಮಪಿ. ಅವನಿಗೊಂದು ಕಾನ್ಫಿಡೆಂಟ್ ಇತ್ತು, ನಾನು ಸಿಟ್ಟಿನಿಂದ ಕಣ್ಣೆತ್ತಿ ನೋಡಿದಾಗ ಆ ಪಕ್ಷಿ ಸುಟ್ಟು ಬಿದ್ದಿದೆ ಅಂದಮೇಲೆ ನಾನು ಬೇಕಾದ ಸುಡಬಲ್ಲೆ ಅನ್ನೋದು ಅವನ ತಲೆಯೊಳಗೆ ಹೊಕ್ಕಿ ಬಿಟ್ಟಿತ್ತು. ಅವನು ಹೇಳ್ತಾನೆ, ಬ್ರಾಹ್ಮಣಾಹ ಅಗ್ನಿ ಸದೃಶಾಹ, ಬ್ರಾಹ್ಮಣರು ಅಗ್ನಿ ಸದೃಶರಲ್ಲವೇ? ಸಮಗ್ರವಾದ ಪೃಥ್ವಿಯನ್ನು ಸುಟ್ಟಾಕಿ ಬಿಡುವ ಸಾಮರ್ಥ್ಯ ಅವರಿಗೆ ಇದೆ ಅಲ್ವೇ? ಸಪರ್ವತ ವನದ್ವೀಪಾಂ ಕ್ಷಿಪ್ರಮೇವ ಅವಮಾನಿತಾಹ. ಅವಮಾನಿತನಾಗಿರ್ತಕ್ಕಂಥ ಬ್ರಾಹ್ಮಣ ಪರ್ವತ ಸಮುದ್ರ ನದಿಗಳಿಂದ ಸಹಿತವಾದ ಭೂಮಿಯನ್ನು ಸುಟ್ಟಾಕುವ ಸಾಮರ್ಥ್ಯವಿದೆ ಬ್ರಾಹ್ಮಣನಿಗೆ ಅಂತನ್ನೋದು ತನಗೆ ತಿಳಿದಿಲ್ವಾ? ಸ್ತ್ರೀ ವಾಚ. ಆಗ ಆ ಪತಿವ್ರತ ಸ್ತ್ರೀ ಅವಳು ಮಾತನಾಡ್ತಾಳೆ. ನಾಹಂ ಬಲಾಕಾ ವಿಪ್ರರ್ಷೇ ತ್ಯಜ ಕ್ರೋಧಂ ತಪೋಧನ ಅನಯಾ ಕ್ರುದ್ಧಯಾ ದೃಷ್ಟ ಕ್ರುದ್ಧ ಕಿಂ ಮಾಂ ಕರಿಷ್ಯಸಿ. ನಾನೇನ್ ಪಕ್ಷಿಗಳಂತ ತಿಳಿದಿಯೇನೋ? ಸಿಟ್ ಬಿಟ್ಟಾಕ ನಿನ್ನ ಸಿಟ್ಟನ್ನು, ನಿನ್ನ ಕಾಮಕ್ರೋಧಗಳನ್ನು. ಆದ್ದರಿಂದ ನೀನು ಆ ಸಿಟ್ಟು ಮಾಡಿಕೊಳ್ಳೋದ್ರಿಂದ ಅದೊಂದೇನೋ ಪಕ್ಷಿ ಸತ್ತು ಬಿದ್ದಿದೆ, ಸುಟ್ಟು ಬಿದ್ದಿದೆ ಅನ್ನೋ ಮಾತ್ರಕ್ಕಾಗಿ ಪೃಥ್ವಿಯನ್ನು ಸುಡ್ತೇನೆ ಅನ್ನುವ ನಿಂದೇನಿದೆ ಅದು ಕೂಡ ವ್ಯರ್ಥವಾದದ್ದು. ನನ್ನನ್ನು ಸುಟ್ಟು ಹಾಕ್ತೀನಿ ಅಂತ ನೀನೇನಾದರೂ ಭಾವಿಸಿದ್ರೆ ಅದು ಆಗೋದಿಲ್ಲ, ಬಿಡು ಸಿಟ್ಟು ಅಂತ ಖಡಕ್ಕಾಗಿ ಆ ಹೆಣ್ಣು, ಆ ಸ್ತ್ರೀ ಉತ್ತರವನ್ನು ಕೊಡ್ತಾಳೆ. ನಾವಜಾನಾಮ್ಯಹಂ ವಿಪ್ರಾಂ ದೈವಸ್ತುಲ್ಯಾನ್ ಮನಸ್ವಿನ. ಅವನಿಗೆ ಗಾಬರಿ ಆಯಿತು, ಶಾಕ್ ಆಯಿತು. ಕಣ್ಣು ತೆಗೆದವನು ಕಣ್ಣು ಅರಳಿಸೇ ನಿಂತಿದ್ದಾನೆ. ಏನು ಮಾಡೋ ಗೊತ್ತಾಗ ಅಂದ್ರೆ ನಾನು ಏಕಾಂತದೊಳಗೆ ಮಾಡಿದ ಪಕ್ಷಿಯನ್ನು ಸುಟ್ಟಾಕಿದ್ದು ಇವಳಿಗೆ ಹೆಂಗೆ ಗೊತ್ತಾಯ್ತು ಅಂತ ಅನ್ನೋದು ಆಶ್ಚರ್ಯವಾಗಿದೆ. ನಾವಜಾನಾಮ್ಯಹಂ ವಿಪ್ರಾಂ ದೈವಸ್ತುಲ್ಯಾನ್ ಮನಸ್ವಿನಃ ಅಪರಾಧಂ ಇಮಂ ವಿಪ್ರ ಕ್ಷಂತುಮರ್ಹಸಿ ಮೇ ನಘ ಅನಘ. ದೋಷರಹಿತನಾದ ಕಾಮಕ್ರೋಧಾದಿಗಳೆಲ್ಲದೇ ಇರುವ ಹೇ ಬ್ರಾಹ್ಮಣ, ಏನು ವಿಪ್ರರನ್ನು ಬ್ರಾಹ್ಮಣರನ್ನು ದೇವತೆಗಳಿಗೆ ಸಮರಾಗಿರ್ತಕ್ಕಂಥ ಬ್ರಾಹ್ಮಣರನ್ನು ನಾನು ಯಾವ ಕಾರಣಕ್ಕೂ ಕೂಡ ನಾನು ಏನಂತಾರೆ ಅವಮಾನವನ್ನು ಮಾಡುವುದಿಲ್ಲ. ನನ್ನಿಂದ ಅವಮಾನವಾಗಿದೆ ಅಂತಂದ್ರೆ ನೀವು ನನಗೆ ಕ್ಷಮೆ ಮಾಡಬೇಕು. ಅದನ್ನು ಬಿಟ್ಟು ನನ್ನನ್ನು ಸುಟ್ಟು ಹಾಕ್ತೇನೆ ಅಂತ ಹೇಳಿ ಹೆದರಿಸಿ ಬೆದರಿಸಿದ್ರೆ ಹೇಗೆ ಅದು?
ಜಾನಾಮಿ ತೇಜೋ ವಿಪ್ರಾಣಂ ಮಹಾಭಾಗ್ಯಂಚ ಧೀಮತಾಂ. ಬ್ರಾಹ್ಮಣರ ತೇಜಸ್ಸು ಏನಿದೆ ಅನ್ನೋದು ನನಗೆ ಗೊತ್ತಿದೆ. ಏನು ಸಮಗ್ರವಾಗಿರ್ತಕ್ಕಂತಹ ಲವಣೋ ಸಾಗರವನ್ನೇ ಕುಡಿದು ಹಾಕಿದ ಪುಣ್ಯಾತ್ಮ ಬ್ರಾಹ್ಮಣ ಅಗಸ್ತ್ಯರು. ಅವರ ಸಿಟ್ಟಿನಿಂದಲೇನೆ ಇರುವು ಸಮುದ್ರವೆಲ್ಲ ಉಪ್ಪಾಗಿರ್ತಕ್ಕಂಥ ಸಮುದ್ರ ಇವತ್ತು ಇದೆ. ಅವರ ಸಿಟ್ಟು ಇನ್ನೂ ಸಮುದ್ರದಲ್ಲಿ ಕುಳಿತುಕೊಂಡಿದೆ. ಅದೇ ಬ್ರಾಹ್ಮಣನನ್ನು ಪೀಡೆ ಕೊಟ್ಟದ್ದಕ್ಕಾಗಿಯೇನೆ ವಾತಾಪಿ ಇಲ್ವರು ಸುಟ್ಟು ಭಸ್ಮರಾಗಿ ಹೋದರು. ಅವರನ್ನು ತಿಂದು ಜೀರ್ಣವನ್ನು ಮಾಡಿ ಹಾಕಿಕೊಂಡ. ಇದು ಬ್ರಾಹ್ಮಣರ ಮಹಿಮೆ ಏನಿದೆ ನನಗೆ ಗೊತ್ತು. ಏನ ನನಗೆ ಬ್ರಾಹ್ಮಣರ ಮಹಿಮೆ ಗೊತ್ತಿಲ್ಲ, ಹಿರಿಯರು ಹೇಳಿದ್ದಾರೋ ಬಿಟ್ಟಾರೋ, ಹಿರಿಯರಿಂದ ಕೇಳಿದ್ದೀಯೋ ಇಲ್ಲೋ, ಈ ಯಾವ ಪ್ರಶ್ನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನನಗೆಲ್ಲ ಚೆನ್ನಾಗಿ ನನಗೆ ಗೊತ್ತು. ಬಹು ಪ್ರಭಾವಾಶ್ರೂಯಂತೆ ಬ್ರಾಹ್ಮಣಾನಾಂ ಮಹಾತ್ಮನಂ. ಭಾರಿ ಭಾರಿ ತಪಸ್ವಿಗಳಾಗಿರ್ತಕ್ಕಂಥ ಬ್ರಾಹ್ಮಣರ ಅತ್ಯದ್ಭುತವಾದ ಪ್ರಭಾವಗಳನ್ನೆಲ್ಲ ನಾನು ಕೇಳಿದ್ದೇನೆ. ಅಂತೆಯೇ ನಾನು ನಿನಗೆ ನನ್ನಿಂದ ತಪ್ಪಾಗಿದೆ ಕ್ಷಮೆ ಮಾಡು ಅಂತ ಬೇಡಿಕೊಳ್ತಾ ಇದ್ದೇನೆ. ಅದು ತಪ್ಪಾಗಿದೆ ಅಂತಂದ್ರೆ ಯಾಕೆ ತಪ್ಪಾಗಿದೆ ಅಂತಂದ್ರೆ ಪತಿ ಶುಶ್ರೂಷೆಯ ಧರ್ಮೋ ಯಸ್ಸಮ ರೋಚತೆ ದ್ವಿಜ. ಏನು ಪತಿ ಶುಶ್ರೂಷೆಯೇ ಇದು ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಎಂದು ಭಾವಿಸಿದವಳು ನಾನಲ್ವಾ. ಆದ್ದರಿಂದಾಗಿ ನಾನು ಹೊರತು ನಾನು ಇನ್ನೇನೋ ಮಾಡ್ತಾ ನಿನ್ನನ್ನು ನಾನು ನಿಲ್ಲಿಸಿದ್ದರೆ ಅವಶ್ಯವಾಗಿ ನನ್ನನ್ನು ಸುಟ್ಟು ಹಾಕು ನೀನು. ದೈವತೇಷ್ವಪಿ ಸರ್ವೇಷು ಭರ್ತಾಮೇ ದೈವತಂ ಪರಂ. ಎಲ್ಲ ದೇವತೆಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ದೇವ ಅಂತಂದ್ರೆ ನನ್ನ ಪಾಲಿಗೆ ನನ್ನ ಗಂಡನೇ ಅಲ್ವಾ. ಶುಶ್ರೂಷೆಯ ಫಲಂ ಪಶ್ಯ ಪತ್ಯುರ್ಬ್ರಾಹ್ಮಣ ಯಾದೃಶಂ. ಏನು ಶುಶ್ರೂಷೆಯ ಫಲಂ, ಗಂಡನ ಸೇವೆಯನ್ನು ಚೆನ್ನಾಗಿ ಮಾಡಿದ್ದರ ಫಲ ಏನು ನಿನಗೆ ತಿಳಿತಾ? ನೀನು ಎಲ್ಲೋ ಏಕಾಂತದೊಳಗೆ ಮಾಡಿದ ಫಲಕ ಪಕ್ಷಿಗಳನ್ನು ಏನು ಸುಟ್ಟು ಹಾಕಿದೆಯಲ್ಲ, ಅದು ನನಗೂ ಗೊತ್ತಾಗಬೇಕು ಅಂತಂದ್ರೆ ಆ ಗಂಡನ ಸೇವೆಯ ಮಹಿಮೆ ಏನನ್ನೋ ತಿಳಿತೋ ಇಲ್ಲೋ, ಅರ್ಥ ಆಯ್ತೋ ಇಲ್ಲೋ ನಿನಗೆ? ಮಾಸ್ಮ ಕ್ರುದ್ಧೋ ಬಲಾಕೇವ ನವಧ್ಯಾಸ್ಮಿ ಪತಿವ್ರತ. ನಾನು ಪತಿವ್ರತೆಯಾಗಿದ್ದೇನೆ, ಆ ಪಕ್ಷಿಗಳಾಗಿ ಸುಟ್ಟು ಹೋಗುವುದಿಲ್ಲ, ಹುಷಾರ್, ಎಚ್ಚರಿಕೆ ಇರಲಿ. ಕ್ಷಮೆಯನ್ನೂ ಬೇಡ್ತಾಳೆ. ಅವನು ಹೆದರಿಸಿದರೆ ತಕ್ಕ ಉತ್ತರವನ್ನು ಮಾತಿಗೆ ಮಾತಿನಿಂದ ಖಡಕ್ಕಾದ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾಳೆ. ಏನ್ ಕೇಳಿಲ್ಲ ಏ ಬ್ರಾಹ್ಮಣ, ಯಾರು ಬ್ರಾಹ್ಮಣರು ಗೊತ್ತೇ ನನಗೆ? ನಾನು ಹೇಳ್ತೇನೆ ಕೇಳಿಲ್ಲ. ಏನು ನಾನು ಹೇಳ್ತೇನೆ ಕೇಳಿ. ಜಿತೇಂದ್ರಿಯೋ ಧರ್ಮಪರಃ ಸ್ವಾಧ್ಯಾಯ ನಿರತ ಶುಚಿ ಕಾಮಕ್ರೋಧೋ ವಶೋ ಯಸ್ಯ ತಂ ದೇವ ಬ್ರಾಹ್ಮಣಂ ವಿದು. ಯಾರು ಜಿತೇಂದ್ರಿಯನಾಗಿದ್ದಾನೆ, ಕಂಡದ್ದು ತಿನ್ನಬೇಕು, ಕಂಡದ್ದು ನೋಡಬೇಕು, ಕಂಡದ್ದು ಕೇಳಬೇಕು ಎನ್ನುವ ಅಪೇಕ್ಷೆಗಳನ್ನೆಲ್ಲ ಕಟ್ಟಿ ಹಾಕಿ ಗೆದ್ದು ಹಾಕಿ ಸರಿಯಾದ ಮಾರ್ಗದಲ್ಲಿದ್ದಾನೆ, ಧರ್ಮಪರನಾಗಿದ್ದಾನೆ, ಸ್ವಾಧ್ಯಾಯ ನಿರತನಾಗಿದ್ದಾನೆ, ಶುಚಿ ಯಾವಾಗಲೂ ಶುದ್ಧ ಮಡಿಯಿಂದ ಇದ್ದಾನೆ, ಕಾಮಕ್ರೋಧಗಳನ್ನು ತನ್ನ ವಶದೊಳಗೆ ಯಾರಿಟ್ಟುಕೊಂಡಿದ್ದಾರೋ ಅಂಥವನನ್ನು ದೇವತೆಗಳು ಬ್ರಾಹ್ಮಣ ಎಂದು ಕರೀತಾರೆ. ಯೋ ವದೇದಿಹ ಸತ್ಯಾನಿ ಗುರುಂ ಸಂತೋಷ ಏತಿ ಚ, ಯಾರು ಸತ್ಯವಾದ ಮಾತುಗಳನ್ನು ಆಡ್ತಾರೆ, ಯಾರು ಗುರುಗಳನ್ನು ಸಂತೋಷಪಡಿಸ್ತಾರೆ, ಹಿಂಸಿತಶ್ಚ ನ ಹಿಂಸೇತ, ಎಷ್ಟು ಹಿಂಸೆ ಕೊಟ್ಟರೂ ಕೂಡ ಪ್ರತೀಕಾರವನ್ನು ಮಾಡುವುದಿಲ್ಲಲ್ವಾ, ಅವನನ್ನು ಬ್ರಾಹ್ಮಣ ಎಂಬುದಾಗಿ ಕರೀತಾರೆ. ಗೊತ್ತಿಲ್ವಾ ನಿನಗೆ? ನಾನು ಹೇಳ್ತೇನೆ ಕೇಳಿಲ್ಲಿ ಧರ್ಮವನ್ನು, ಬ್ರಾಹ್ಮಣ ಯಾರು ಎನ್ನುವುದನ್ನು ನಾನು ಹೇಳ್ತೇನೆ. ಸಿಟ್ಟು ಮಾಡಿಕೊಳ್ಳುವವನು ಬ್ರಾಹ್ಮಣ ಅಂತ ಅನಿಸಿಕೊಳ್ಳುವುದಿಲ್ಲ. ಯಸ್ಯ ಚಾತ್ಮ ಸಮೋಲೋಕೋ ಧರ್ಮಜ್ಞಸ್ಯ ಮನಸ್ವಿನಃ ಸರ್ವಧರ್ಮೇಶು ಚರತಸ್ತಂ ದೇವ ಬ್ರಾಹ್ಮಣೋ ವಿದು. ಸಮಗ್ರ ಜೀವರಾಶಿಗಳನ್ನು ತನ್ನಂತೆ ತಾನು ಯಾರು ಭಾವಿಸುತ್ತಾನೆಯೋ ಅವನು ತಾನು ಎಂಬುದಾಗಿ ಭಾವಿಸಿ ತನ್ನಷ್ಟು ಪ್ರೀತಿಯನ್ನು ಯಾರು ಮಾಡ್ತಾನೆ ಅವನು ಬ್ರಾಹ್ಮಣ. ಯೋ ಅಧ್ಯಾಪಯೇತ ಅಧೀಯೇತ, ಸ್ವಯಂ ಅಧ್ಯಯನವನ್ನು ಮಾಡಬೇಕು, ಅಧ್ಯಾಪನ ಮಾಡಿಸಬೇಕು, ಯಾಗವನ್ನು ಮಾಡಬೇಕು, ಯಾಗಗಳನ್ನು ಮಾಡಿಸಬೇಕು, ತನ್ನ ಯಥಾಶಕ್ತಿ ದಾನವನ್ನು ಕೊಡಬೇಕು, ಅಂಥವನನ್ನು ದೇವತೆಗಳೆಲ್ಲ ಬ್ರಾಹ್ಮಣ ಎಂಬುದಾಗಿ ಕರೀತಾರೆ. ಬ್ರಹ್ಮಚಾರಿ, ಬ್ರಹ್ಮಚರ್ಯ ಪರಿಪಾಲನೆಯನ್ನು ಮಾಡುವವನು, ವದಾನ್ಯ ಶಾಸ್ತ್ರವನ್ನು ತಿಳಿದುಕೊಂಡವನು, ದ್ವಿಜಪುಂಗವ ಅಧ್ಯಯನವನ್ನು ಮಾಡುವ ಅಧೀಯಾನ್ ಶ್ರೇಷ್ಠನಾದ ಗುರುಗಳಿಂದ ಅಧ್ಯಯನವನ್ನು ಮಾಡಿದ ತಾನು ಯೋಗ್ಯರಾದ ವಿದ್ಯಾರ್ಥಿಗಳಿಗೆ ಪಾಠ ಉಪನ್ಯಾಸಗಳನ್ನು ಹೇಳುವ ಯಾವ ವ್ಯಕ್ತಿ ಇದ್ದಾನೆ ಅವನನ್ನು ದೇವತೆಗಳು ಬ್ರಾಹ್ಮಣ ಎಂದು ಕರೀತಾರೆ. ಯದ್ ಬ್ರಾಹ್ಮಣಾನಾಂ ಕುಶಲಂ ತದೇಶಾಂ ಪರಿಕೀರ್ತಯೇತ್ ಸತ್ಯಂ ತಥಾ ವ್ಯಾಹರತಾಂ ನಾನೃತೆ ರಮತೆ ಮನಃ. ಅವನ ಮಾತುಗಳೆಲ್ಲ ಸತ್ಯದೊಳಗೇನೆ ರತವಾಗಿರ್ತದೆ, ಎಂದಿಗೂ ಅವನ ಮಾತಿನಲ್ಲಿ ಸುಳ್ಳು ಬರುವುದಿಲ್ಲಲ್ವಾ, ಅವನನ್ನು ಬ್ರಾಹ್ಮಣ ಅಂತ ಕರೆದಿದ್ದಾರೆ ಗೊತ್ತಾ? ಧನಂತು ಬ್ರಾಹ್ಮಣಸ್ಯಾಹು ಸ್ವಾಧ್ಯಾಯಂ ದಮಮಾರ್ಜವಂ. ಬ್ರಾಹ್ಮಣನ ಧನ ಯಾವುದು ಗೊತ್ತಾ? ನಾನು ಹೇಳ್ತೇನೆ ಕೇಳಿಲ್ಲಿ. ಸ್ವಾಧ್ಯಾಯ ಇದು ಬ್ರಾಹ್ಮಣನ ಧನ, ಇಂದ್ರಿಯ ನಿಗ್ರಹ ಇದು ಬ್ರಾಹ್ಮಣನ ಧನ, ಆರ್ಜವಂ ರುಜು ಮಾರ್ಗದಲ್ಲಿ ಇರುವುದು ಇದು ಬ್ರಾಹ್ಮಣನ ಧನ. ಇಂದ್ರಿಯಾಣಾಂ ನಿಗ್ರಹಂಚ ಶಾಶ್ವತಂ ದ್ವಿಜಸತ್ತಮ ಸತ್ಯಾರ್ಜವೇ ಧರ್ಮಮಾಹು ಪರಂ ಧರ್ಮವಿದೋ ಜನಾಃ. ದುರ್ಜ್ಞೇಯ ಶಾಶ್ವತೋ ಧರ್ಮ ಸಚ ಸತ್ಯೇ ಪ್ರತಿಷ್ಠಿತ ಶ್ರುತಿ ಪ್ರಮಾಣೋ ಧರ್ಮ ಸ್ಯಾತ್ ಇತಿ ವೃದ್ಧಾನುಶಾಸನಂ. ಬಹುಧಾ ದೃಶ್ಯತೆ ಧರ್ಮ ಸೂಕ್ಷ್ಮ ಇವ ದ್ವಿಜೋತ್ತಮ. ಭಗವಾನ್ ಅಪಿ ಧರ್ಮಜ್ಞ, ನೀವು ಧರ್ಮಜ್ಞರಾಗಿದ್ದೀರಾ, ಸ್ವಾಧ್ಯಾಯ ನಿರತರಾಗಿದ್ದೀರಾ, ಶುಚಿ ಶುದ್ಧನಾಗಿದ್ದೀಯಾ, ಆದ್ದರಿಂದಾಗಿಯೇನೆ ನಿನಗೆ ನಿಲ್ಲಿಸಿ ಅನ್ನದಾನ ಮಾಡಬೇಕು ಎಂಬುದಾಗಿ ನಾನು ನಿರ್ಣಯವನ್ನು ಮಾಡಿಕೊಂಡೆ. ನಾನು ಹೇಳ್ತೇನೆ, ನಾನು ನಿನ್ನನ್ನು ಅವಮಾನ ಮಾಡ್ತಾ ಇಲ್ಲ. ನೀನು ಶ್ರೇಷ್ಠ ಬ್ರಾಹ್ಮಣ, ತಪಸ್ವಿಯಾಗಿದ್ದೀಯಾ, ಅಧ್ಯಯನವನ್ನು ಮಾಡಿದ್ದೀಯಾ, ಸ್ವಶಾಖವನ್ನು ಚೆನ್ನಾಗಿ ಅನುರತರಾಗಿದ್ದೀಯಾ.
ತಪಸ್ಸನ್ನು ಮಾಡಿದ್ದೀಯ, ಇಂದ್ರಿಯ ನಿಗ್ರಹವಿದೆ, ಶುಚಿ ಮಡಿಯಿಂದ ಇದ್ದೀಯ, ಆದ್ದರಿಂದಾಗಿ ನೀನು ಶ್ರೇಷ್ಠ ಬ್ರಾಹ್ಮಣ, ನನಗೆ ಗೊತ್ತು. ಅಂತೆಯೇ ನಾನು ನಿನಗೆ ಅನ್ನದಾನ ಮಾಡುವುದಕ್ಕಾಗಿ ನಾನು ಸಿದ್ಧನಾಗಿದ್ದೆ. ಆದರೆ ನನ್ನ ಗಂಡನ ಸೇವೆಯನ್ನು ಮಾಡುವುದ ಭರದೊಳಗೆ ನಾನು ನಿನ್ನನ್ನು ಮರ್ತಿದ್ದೆ ಹೊರತು ನನ್ನಿಂದ ಏನು ತಪ್ಪಾಗಿಲ್ಲ, ಕ್ಷಮೆ ಮಾಡು. ಇದಕ್ಕೂ ಹೆಚ್ಚಿನ ಧರ್ಮವನ್ನು ನೀನು ತಿಳಿಯಬೇಕು ಎಂಬುದಾಗಿ ಏನಾದರೂ ನಿನಗೆ ಅಪೇಕ್ಷೆ ಇತ್ತು ಅಂತಾಗಿದ್ದರೆ ಇಲ್ಲಿಂದ ನೇರವಾಗಿ ಮಿಥಿಲಾ ಪಟ್ಟಣಕ್ಕೆ ಹೋಗು. ಅಲ್ಲಿ ಧರ್ಮವ್ಯಾಧ ಅಂತ ಒಬ್ಬ ಶ್ರೇಷ್ಠನಾಗಿರ್ತಕ್ಕಂಥ ಬೇಟೆಗಾರನಿದ್ದಾನೆ, ಹೋಗು, ಬೇಟೆಗಾರನ ಹತ್ರ ಹೋಗು. ತತ್ರ ಗಚ್ಚಸ್ವ ಭದ್ರಂತೆ ಯಥಾಕಾಮಂ ದ್ವಿಜೋತ್ತಮ ವ್ಯಾಧ ಪರಮಧರ್ಮಾತ್ಮ ತೇ ಛೇತ್ಸ್ಯತಿ ಸಂಶಯಂ. ನಾನು ಇಷ್ಟು ಹೇಳಿದ ಮೇಲೂ ನಿನಗೇನಾದರೂ ಸಂಶಯಗಳು ಇತ್ತು ಅಂತಾಗಿದ್ರೆ ಆ ಎಲ್ಲ ಸಂಶಯಗಳನ್ನು ಆ ಏನಂತಾರೆ ಧರ್ಮವ್ಯಾಧ ಎಲ್ಲವನ್ನು ಪರಿಹಾರವನ್ನು ಮಾಡುತ್ತಾನೆ. ಸ್ತ್ರೀಯೋ ಹ್ಯವಧ್ಯ ಸರ್ವೇಷಾಂ ಹೇ ಧರ್ಮಾಭಿವಂದತೆ ವಿಂದತೆ. ಯಾರು ಧರ್ಮವನ್ನು ಒಪ್ಪಿಕೊಂಡಿದ್ದಾರೆ ಅವರಿಂದ ಎಂದಿಗೂ ಕೂಡ ಸ್ತ್ರೀಯರು ಅವಧ್ಯರೇ ಆಗಿದ್ದಾರೆ. ಆದ್ದರಿಂದಾಗಿ ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಬೇಡ, ನನ್ನ ಮೇಲೆ ಕೋಪ ಮಾಡಿಕೊಳ್ಬೇಡ, ಇದೋ ತೆಗೆದುಕೋ ಭಿಕ್ಷೆ ಅಂತ ಹೇಳಿ ಪ್ರೀತಿಯಿಂದ ಭಿಕ್ಷೆ ಕೊಟ್ಟ. ಭಿಕ್ಷೆಯನ್ನು ಸ್ವೀಕಾರ ಮಾಡಿದ ಬ್ರಾಹ್ಮಣ ಹೇಳ್ತಾನೆ, ಪ್ರೀತೋಸ್ಮಿ ತವ ಭದ್ರಂತೆ ಗತ ಕ್ರೋಧಶ್ಚ ಶೋಭನೆ. ಅರೆ ಭಲೆ ಭೇಷ್, ನೀನು ಹೇಳಿರುವ ಈ ಮಾತುಗಳಿಂದ ಪ್ರೀತೋಸ್ಮಿ, ನನಗೆ ಸಂತೋಷವಾಯಿತು. ಗತಕ್ರೋಧಶ್ಚ ಶೋಭನೆ, ಹೇ ಶೋಭನೆ ಪರಮಮಂಗಳೇ, ನಂದೆಲ್ಲ ಸಿಟ್ಟು ಹೋಯ್ತು. ಉಪಲಂಭಸ್ತ್ವಯಾ ಪ್ರೋಕ್ತಃ ಮಮ ನಿಶ್ರೇಯಸಂಪರಂ, ನಿಶ್ರೇಯಸ ಮೋಕ್ಷದ ದಾರಿಯನ್ನೇ ನಾನು ನಿನ್ನಿಂದ ಪಡೆದುಕೊಂಡೆ. ಸ್ವಸ್ತಿ ತೇಸ್ತು ಗಮಿಷ್ಯಾಮಿ ಸಾಧಯಿಷ್ಯಾಮಿ ಶೋಭನೆ, ನಿನಗೆ ಮಂಗಳವಾಗಲಿ, ನಾನು ಕಾಮಕ್ರೋಧಗಳನ್ನು ಗೆಲ್ತೇನೆ, ಸಿಟ್ಟಿ ಏನಂತಾರೆ ಸಾಧಿಸಿಕೊಳ್ತೇನೆ. ಧನ್ಯ ತ್ವಮಸಿ ಕಲ್ಯಾಣಿ ಯಸ್ಯಾದ್ ವೃತ್ತಿಮೀದೃಶಾಂ, ನೀನೇನು ವೃತ್ತಿಯನ್ನು ನಿನ್ನ ವ್ಯಾಪಾರವನ್ನು ನೀನೇನು ಒಪ್ಪಿಕೊಂಡಿದ್ದೀಯಲ್ಲ, ಪತಿ ಶುಶ್ರೂಷೆಯನ್ನು ಮಾಡಬೇಕು ಎನ್ನುವ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವನ್ನೇನು ನೀನು ಆಲಂಗಿಸಿಕೊಂಡಿದ್ದೀಯಲ್ಲ, ಅದರಿಂದ ನಿನಗೆ ಮಂಗಳವಾಗಲಿ ಅಂತ ಹೇಳಿ ಅವಳಿಂದ ಭಿಕ್ಷೆಯನ್ನು ಪಡೆದು ಅನುಮತಿಯನ್ನು ಪಡೆದುಕೊಂಡು ಅಲ್ಲಿಂದ ನೇರವಾಗಿ ಹೊರಟ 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 ಎಲ್ಲಿಗೆ ಹೊರಟ ಅಂತಂದರೆ ಶ್ರದ್ಧದಾನೇನ ವೈಭಾವ್ಯೆ ಗಚ್ಛಾಮಿ ಮಿಥಿಲಾಭಯಂ. ಅಲ್ಲ, ನಾನು ಏಕಾಂತದಲ್ಲಿ ಮಾಡಿದ ಪಕ್ಷಿಯನ್ನು ಸುಟ್ಟಾಕಿದ ಮಹಿಮೆಯನ್ನು ತಾನು ಗಂಡನ ಸೇವೆಯಿಂದಲೇನೆ ತಿಳಿದುಕೊಂಡಿದ್ದಾಳೆ ಅಂತಂದ್ರೆ ಏನೋ ಇವಳು ಪತಿವ್ರತೆ, ಏನಿದು ಪತಿವ್ರತೆಯ ಮಹಾತ್ಮ್ಯ ಅಂತ ಹೇಳಿ ಆಶ್ಚರ್ಯಚಕಿತನಾಗಿ ಅವಳ ಮಾತಿನ ಮೇಲೆ ಪೂರ್ಣ ಭರವಸೆ ಬಂತು, ಭಾರೀ ಭರವಸೆ ಬಂತು. ಆ ಭರವಸೆಯಿಂದ ಎಲ್ಲಿ ಮಿಥಿಲಾ ಪಟ್ಟಣವಿದೆ ಆ ಮಿಥಿಲಾ ಪಟ್ಟಣಕ್ಕೆ ಧನ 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 ಅತ್ಯಂತ ವೇಗದಿಂದ ಹೊರಟ. ಅವನಿಂದ ಧರ್ಮವನ್ನು ತಿಳಿದುಕೊಳ್ಳೋಣ ಅಂತ ಹೇಳಿ ವೇಗದಿಂದ ಹೊರಟಿದ್ದಾನೆ. ಸೋಪಶ್ಯದ್ ಬಹುವೃತ್ತಾಂ ತಾಂ ಬ್ರಹ್ಮಣ ಸಮತಿಕ್ರಮಂ, ಅವನ ಎಲ್ಲ ಊರುಗಳನ್ನು ದಾಟಿ ಅಲ್ಲಿಗೆ ಬಂದ ಬ್ರಾಹ್ಮಣ. ಧರ್ಮವ್ಯಾಧಂ ಅಪುರ್ಚಚ್ಚ ಸಚಾಸ್ಯ ಕಥಿತೋ ದ್ವಿಜಹಿ, ಇಲ್ಲಿ ಧರ್ಮವ್ಯಾಧ ಅಂತ ಇದ್ದಾನಲ್ಲ ಮಿಥಿಲಾ ಪಟ್ಟಣದೊಳಗೆ ಎಲ್ಲಿದ್ದಾನೆ ಅಂತೇಳಿ ಅಲ್ಲಿ ಎಲ್ಲರಿಗೂ ಕೇಳಿದಾಗ ಅನೇಕ ಬ್ರಾಹ್ಮಣರು ಹೇಳಿದ್ರು, ಅಲ್ಲಿ ಒಂದು ಕಸಾಯಿ ಖಾನೆ ಇದೆ, ಪ್ರಾಣಿಗಳನ್ನು ಸಂಹಾರವನ್ನು ಮಾಡಿ ಮಾರಾಟ ಮಾಡುವಂಥ ಒಂದು ಮಾರ್ಕೆಟ್, ಕಸಾಯಿ ಖಾನೆ ಇದೆ, ಅಲ್ಲಿ ಹೋದರೆ ನಿಮಗೆ ಧರ್ಮವ್ಯಾಧ ಸಿಗ್ತಾನೆ ಅಂತ ಹೇಳಿದರು. ಅವನು ಅಲ್ಲಿಗೆ ಹೋದರೆ ನೋಡ್ತಾನೆ, ದೊಡ್ಡದಾಗಿರ್ತಕ್ಕಂಥ ಎರಡು ಕಾಡು ಕೋಣಗಳನ್ನು ತಂದು ಅದನ್ನು ಸಂಹಾರವನ್ನು ಮಾಡಿ ಅದನ್ನು ಮಾರಾಟಕ್ಕೆ ಇಟ್ಟಿದ್ದಾನೆ, ಮಾಂಸದ ಮಾರಾಟಕ್ಕಾಗಿ ಇಟ್ಟಿದ್ದಾನೆ. ಅವನ ಹತ್ತಿರ ಹೋಗ್ತಾ ಇದ್ದಾನೆ. ಹೋಗ್ತಾ ಇರುವಾಗಲೇನೆ ಅವನು ಕರೆದ, ಅವನು ಧರ್ಮವ್ಯಾಧ. ಸತು ಜ್ಞಾತ್ವಾ ದ್ವಿಜಂ ಪ್ರಾಪ್ತಂ ಸಹಸಾ ಸಂಭ್ರಮೋತ್ತಿತ. ಬ್ರಾಹ್ಮಣ ಬಂದದ್ದನ್ನು ನೋಡಿ ನನಗಾಗಿಯೇನೆ, ನನ್ನ ಭೇಟಿಗಾಗಿಯೇನೆ ಈ ಬ್ರಾಹ್ಮಣ ಬಂದಿದ್ದಾನೆ ಎಂಬುದಾಗಿ ಭಾವಿಸಿದ. ತಾನು ಎದ್ದು ನಿಂತ, ಬ್ರಾಹ್ಮಣರೇ ಬರಬೇಕು, ನಾನೇ ಧರ್ಮವ್ಯಾಧ, ನನ್ನನ್ನೇ ತಾವು ಹುಡುಕೊಂಡು ಬಂದಿದ್ದೀರಲ್ವಾ. ವ್ಯಾಧೋವಾಚ, ವ್ಯಾಧ ಹೇಳ್ತಾನೆ, ಅಭಿವಾದಯೇ ತ್ವಾಂ ಭಗವನ್ ಸ್ವಾಗತಂ ತೇ ದ್ವಿಜೋತ್ತಮ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ, ನಿನಗೆ ಸ್ವಾಗತ. ಅಹಂ ವ್ಯಾಧೋಯಿ ಭದ್ರಂತೆ ಕಿಂ ಕರೋಮಿ ಪ್ರಸಾದಿಮಾಂ, ಏನ್ ಮಾಡಬೇಕು ಹೇಳಿ. ಏಕಪತ್ನ್ಯ ಯದುಕ್ತೋಸಿ ಗಚ್ಚತ್ವಂ ಮಿಥಿಲಾಮಿತಿ, ಏಕಪತ್ನಿಯಾದ ಪತಿವ್ರತ ಸ್ತ್ರೀ ಹೇಳಿದ್ದಾಳಲ್ಲ, ಹೇಳಿದ ಕಾರಣಕ್ಕಾಗಿ ನೀನು ಇಲ್ಲಿಗೆ ಬಂದಿದ್ದು ತಾನೆ, ನನ್ನನ್ನು ಹುಡುಕಿಕೊಂಡೇ ಬಂದಿದ್ದಲ್ವಾ, ನಾನೇ ಆ ಧರ್ಮವ್ಯಾಧ, ಏನ್ ಬೇಕು ಹೇಳಿ, ನನ್ನಿಂದ ಏನ್ ಸೇವೆ ಆಗ್ಬೇಕು ಹೇಳ್ಬೇಕು. ಅದೇಶಸ್ಥಂ ಹಿತೇ ಸ್ಥಾನಂ ಇತಿ ವ್ಯಾಧೋ ಬ್ರವೀದ್ವಿಜಂ ಗೃಹಂ ಗಚ್ಛಾವ ಭಗವನ್ ಯದಿತೇ ರೋಚತೆ ನಗ. ಬ್ರಾಹ್ಮಣನಿಗೆ ಆಶ್ಚರ್ಯವಾಯಿತು, ಶಾಕ್ ಆಯ್ತು. ಅಂದರೆ ಆ ಪಕ್ಷಿ ಸುಟ್ಟು ಬಿದ್ದಿದ್ದು ಆ ಹೆಣ್ಣುಮಗಳಿಗೆ ಗೊತ್ತಾಯಿತು. ಆ ಹೆಣ್ಣುಮಗಳು ಇಂಥಲ್ಲಿ ಹೋಗು ಅಂತ ಹೇಳಿದ್ದು ಈ ವ್ಯಾಧ ಒಬ್ಬ ಬೇಟೆಗಾರನಿಗೆ ಗೊತ್ತಾಯ್ತಲ್ಲ ಅಂತ ಹೇಳಿ ಆ ಶಾಕಿನಿಂದ ಇನ್ನೂ ಚೇತರಿಸಿಕೊಳ್ತಾನೆ ಇಲ್ಲ. ಕಣ್ಣು ಅರಳಿದ ಕಣ್ಣು ಹಾಗೇ ಬಿಟ್ಟ ಕಣ್ಣು ಹಾಗೇ ಬಿಟ್ಕೊಂಡು ನಿಂತಾಗ ಆಗ ಆ ವ್ಯಾಧ ಹೇಳ್ತಾನೆ, ನನ್ನ ಮನೆಗೆ ಹೋಗೋಣ ನಡಿ, ಅಲ್ಲೇ ಕುಳಿತುಕೊಂಡು ಮಾತಾಡೋಣ ಅಂತ ಹೇಳಿ ಬ್ರಾಹ್ಮಣನನ್ನು ಕರೆದುಕೊಂಡು ಮನೆಗೆ ಹೊರಡ್ತಾನೆ. ಮನೆಯೊಳಗೆ ಸಾಕಷ್ಟು ವಿಚಾರಗಳು ನಡೆಯುತ್ತೆ. ಅದನ್ನೆಲ್ಲವನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.